Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಚಪಾತಿ ಮತ್ತು ಸಾಗು ಮಾಡಿದ್ದೆ. ಚಪಾತಿನ ಆಮೇಲೆ ಟೀ ಜೊತೆ ಕೂಡ ತಿಂದೆ. ತುಂಬ ದಿನ ಆಗೋಗಿತ್ತು ಆ ಥರ ತಿಂದು, ಸಖತ್ತಾಗಿತ್ತು ಟೇಸ್ಟು. ಹಾಗೆಯೇ ಕ್ಯಾರೆಟ್ ತೊಗೊಂಬಂದಿದ್ರು ಯಜಮಾನ್ರು, ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಬಂದಿದ್ರು. ಏನು ಮಾಡೋದು, ಪಾಪು ಬೇರೆ ಇಲ್ಲ, ಅದರಲ್ಲಿ ಏನು ಮಾಡೋದಂತ ಗೊತ್ತಾಗಲಿಲ್ಲ. ಸರಿ ಹಲ್ವಾ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಆಗಿಬಿಡುತ್ತೆ ಹಲ್ವಾ. ಮತ್ತು ಕ್ಯಾರೆಟಲ್ಲಿ ಖಾರದ ಪಲ್ಯ ಎಲ್ಲ ಮಾಡಿದ್ರೆ ನನಗೇನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಬೀಟ್ರೂಟ್ ಇದ್ದರೆ ಬೀಟ್ರೂಟ್ ಜೊತೆನೂ ಒಂದೊಂದು ಹಾಕಿ ಖಾಲಿ ಮಾಡಿಬಿಡ್ತಾಯಿದ್ದೆ. ಈ ಸಲ ಬೀಟ್ರೂಟ್ ತೊಗೊಂಬಂದಿಲ್ಲ, ಬರೀ ಕ್ಯಾರೆಟ್ ತೊಗೊಂಬಂದಿದ್ರಾ. ಸರಿ ಆಯ್ತು, ಹಲ್ವಾನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಎರಡು ಮೂರು ಕ್ಯಾರೆಟ್ ಮಿಕ್ಕಿತ್ತು, ಅದನ್ನು ಸಾಂಬಾರಿಗೆ ಏನಾದರೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದೆ. ಜಾಸ್ತಿ ಇದ್ರಂತೂ ಏನು ಮಾಡೋದು ಅಂತಲೇ ತಲೆ ಕೆಟ್ಟೋಗುತ್ತೆ ನನಗೆ. ನೋಡಿ, ಇದು ಹಲ್ವಾ ರೆಡಿ ಆಯಿತು. ಈ ಸಲ ಅಷ್ಟು ರುಚಿಯಾಗಿ ಆಗಿರಲಿಲ್ಲ, ಯಾಕೋ ಗೊತ್ತಿಲ್ಲ ಹಲ್ವಾ. ಹಾಗೆಯೇ ನನ್ನ ಮಿಷಿನ್ ಕೂಡ ಕೈ ಕೊಟ್ಬಿಟ್ಟಿತ್ತು. ಸರಿ ಅದನ್ನು ಒಂಚೂರು ರೆಡಿ ಮಾಡಬೇಕಿತ್ತು, ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡ್ತಾಯಿದ್ದೀನಿ. ಇದು ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದನ್ನು ಏನಂತಾರೆ ಅಂತಲೇ ಗೊತ್ತಿಲ್ಲ ನನಗೆ. ಇದನ್ನು ಅಂಗಡಿಗೆ ಹೋಗಿ ತೊಗೊಂಬರ್ಬೇಕು. ಅದು ಎರಡು ಕಂಬಿ ಥರ ಇದೆ ನೋಡಿ, ಶೀಟ್ ಥರ ತೆಳ್ಳಗೆ, ಅದು ಎರಡು ಹೋಗ್ಬಿಟ್ಟಿದೆ. ಅದನ್ನು ಲಾಸ್ಟ್ ಟೈಮ್ ಒಂದ್ಸಲಿ ನಾನೇ ತೊಗೊಂಬಂದ್ಬಿಟ್ಟು ಅಟ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ಅಪ್ಪ ಮಾಡೋದು ಒಂದ್ಸಲಿ ನೋಡಿದ್ದೆ, ಅದೇ ಥರನೇ ನಾನೇ ತೊಗೊಂಬಂದು ಹಾಕ್ಕೊಂಡಿದ್ದೆ. ಇವಾಗ ತುಂಬ ದಿನ ಆಯಿತು, ಒಂದು ಎರಡು ಮೂರು ವರ್ಷ ಆಯಿತು ಅನಿಸುತ್ತೆ ಇದನ್ನು ರಿಪ್ಲೇಸ್ ಮಾಡಿ ನಾನು. ಇವಾಗೂ ಕೂಡ ಕೆಟ್ಟೋಗಿದೆ, ಅದನ್ನು ತೊಗೊಂಬಂದು ಹಾಕಬೇಕು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬೆಳಗ್ಗೆ ತಾನೇ ಬೆಣ್ಣೆನ ತೆಗ್ದಿಟ್ಟಿದ್ದೆ ನಾನು. ಅದು ತುಂಬ ದಿನದಿಂದ ಕೆನೆ ಎತ್ತಿಟ್ಟಿದ್ನಲ್ಲ, ಅದರಲ್ಲಿ ಬೆಣ್ಣೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ಕಲಸಿಟ್ಬಿಟ್ಟು ರೊಟ್ಟಿ ಕೂಡ ಹಾಕಿ ಕೊಡ್ತಾಯಿದ್ದೀನಿ ಯಜಮಾನ್ರಿಗೆ. ನೆನ್ನೆದೇ ಸಾಗು ಇತ್ತು, ಹಾಗಾಗಿ ಸಾಗು ಎಲ್ಲ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಬೆಣ್ಣೆ ಒಂದು ಮಾತ್ರ ಮಾಡಿಕೊಂಡೆ ಬೆಳಗ್ಗೆನೆ. ಇನ್ನೆಷ್ಟೊತ್ತಾಗ್ಬಿಡತ್ತೆ ಬೆಣ್ಣೆ ತೆಗೆಯೋದು ಅಂತ ಹೇಳ್ಬಿಟ್ಟು ಬೆಣ್ಣೆ ಮಾಡಿಕೊಂಡೆ. ರೊಟ್ಟಿಗೆ ಯಜಮಾನ್ರು ತುಪ್ಪ ಹಾಕಬೇಡ, ಇವತ್ತು ಬೆಣ್ಣೆನೇ ಹಾಕು ಅಂದರು. ಸರಿ ಆಯಿತು, ತುಪ್ಪ ಏನು ಕಾಯಿಸೋದು, ಹಾಂ ಇಷ್ಟು ಎಷ್ಟಿದೆ ಬೆಣ್ಣೆ ಅದನ್ನೇ ಯೂಸ್ ಮಾಡ್ಕೊಂಬಿಡೋಣ ಬೆಣ್ಣೆ ಥರನೇ ಅಂತ ಹೇಳ್ಬಿಟ್ಟು ಆ ರೊಟ್ಟಿಗೆ ಬೆಣ್ಣೆನ ಹಚ್ಬಿಟ್ಟು ಅವ್ರಿಗೆ ಕೊಡ್ತಾಯಿದ್ದೀನಿ. ನಾನು ತುಂಬ ಇಷ್ಟಪಟ್ಟು ತಿನ್ನಲ್ಲ ಬೆಣ್ಣೆ ತುಪ್ಪ ಎಲ್ಲ. ಉದ್ನಿಟ್ಟು ಆ ಥರ ಏನಾದರೂ ಇದ್ದರೆ, ಸ್ವೀಟ್ಸ್ ಇದ್ದರೆ ಅದರಲ್ಲಿ ಇಷ್ಟಪಟ್ಟು ತಿಂತೀನಿ. ನನಗೆ ಅಂತ ಮಾಡ್ಕೊಳ್ಳೋ ರೊಟ್ಟಿಗೆ ನಾನೇನು ಬೆಣ್ಣೆ ಹಾಕ್ಕೊಂಡು ತಿನ್ನಲ್ಲ, ಯಜಮಾನ್ರಿಗೆ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಅವ್ರಿಗೆ ಹಾಕ್ಕೊಟ್ಟೆ. ಹಾಗೆಯೇ ಇವತ್ತು ಅಮ್ಮನ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಮಧ್ಯಾಹ್ನ ಒಂದು ಒಂದೂವರೆ ಆಗಿತ್ತು ನಾನು ಬಸ್ ಹತ್ತಿದಾಗ.
ಹೊಟ್ಟೆ ಬೇರೆ ಹಸ್ವಾಗ್ತಾಯಿತ್ತು. ಅಮ್ಮನ ಮನೆಗೆ ಹೋಗಿ ಹೊರಟ್ಬಿಡೋಣ ಬೇಗ ಅಂತ ಹೇಳ್ಬಿಟ್ಟು ಮನೇಲಿದ್ದಿದ್ದೆಲ್ಲ ಕೆಲಸಗಳನ್ನ ಮುಗಿಸಿ ಹೊರಟೆ. ಹಾಗೆ ನನ್ನ ತಂಗಿ ಬಂದು ನನ್ನ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅವಳು ಕಾಲೇಜಿಂದ ಮನೆಗೆ ಹೋಗೋ ಟೈಮಿಗೆ ಕರೆಕ್ಟಾಗೇ ನಾನು ಕೇಳ್ಕೊಂಡು ಹೊರಟಿದ್ದೆ. ಅಲ್ಲಿಂದ ಪಿಕಪ್ ಮಾಡಿ ನನ್ನನ್ನು ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅಪ್ಪಂಗೆ ಫೋನ್ ಮಾಡಿ ಏನು ಕೇಳೋದು, ಇವಳು ಹೋಗೋ ಟೈಮಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟೆ ನಾನು. ಇದು ನೋಡಿ, ಇದು ಪಾಪು ಅಲ್ಲಿ ಅಮ್ಮನ ಹತ್ರ ಆಟ ಆಡಿಕೊಂಡು ಕಾರಲ್ಲಿ ಊಟ ಮಾಡ್ತಾಯಿದ್ದ. ಅವಸ್ಕೊಂಡು ನೋಡೋಣ ಹೆಂಗೆ ಅವನು ನನ್ನ ನೋಡ್ಬಿಟ್ಟು ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿ ಅವಸ್ಕೊಂಡು ಕೂಗಿದೆ ಒಂದು ಎರಡು ಮೂರು ಸಲ. ಅವನು ಎಷ್ಟು ಖುಷಿಯಿಂದ ಓಡಿ ಬಂದು ಸ್ಮೈಲ್ ಕೊಡ್ತಾಯಿದ್ದಾನೆ ನೋಡಿ, ಅಲ್ಲಿ ಖುಷಿಯಾಗೋಯ್ತು ಅವನಿಗೆ, ಕ್ಲ್ಯಾಪ್ ಮಾಡ್ತಾಯಿದ್ದಾನೆ ನಮ್ಮಮ್ಮ ಬಂತು ಅಂತ ಹೇಳ್ಬಿಟ್ಟು. ಆಮೇಲೆ ಅವನ್ನ ಮುದ್ದಾಡಿ ಅಲ್ಲಿಂದ ತಿರ್ಗಾ ಹೊರಟೆ. ಏಂತಕ್ಕೆ ಹೊರಟೆ ಅಂತ ಎಲ್ಲ ನಿಮಗೆ ನಾನು ಆಮೇಲಿಂದ ಹೇಳ್ತೀನಿ. ಅಲ್ಲಿಂದ ಊಟ ಮಾಡಿಕೊಂಡು ಒಂದು ಆರು ಆರು ಕಾಲಿಗೆ ನಾನು ಬಸ್ ಹತ್ತಿದ್ದು ಅನಿಸುತ್ತೆ. ಆಮೇಲೆ ಯಜಮಾನ್ರು ಹೆಂಗೂ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾರೆ ಬಸ್ ಸ್ಟ್ಯಾಂಡಿಂದ, ಏನು ಟೆನ್ಷನ್ ಇಲ್ಲ. ಅಲ್ಲಿ ಅಪ್ಪ ಬಸ್ ಹತ್ಸಿದ್ರು. ಆಮೇಲೆ ಇಲ್ಲಿ ಬಂದು ಯಜಮಾನ್ರು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಮನೆಗೆ ಹೋದ್ಮೇಲೆ ಒಂದು ಸ್ವಲ್ಪ ಕೆಲಸಗಳಿತ್ತು, ಒಂದು ಎರಡು ಸೀರೆ ಕುಚ್ಚು ಹಾಕೋದು ಆರ್ಡ್ರ್ ಇತ್ತು, ಅದನ್ನು ಇವಾಗ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ರಾತ್ರಿ ಒಂದು ಹಾಕ್ಬಿಟ್ರೆ ಬೆಳಿಗ್ಗೆ ಇನ್ನೊಂದು ಹಾಕೋಬೋದು ಅವ್ನು ಮಲಗಿರೋ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಶುರು ಮಾಡಿದೆ. ಇದೆಲ್ಲ ಕಂಪ್ಲೀಟ್ ಮಾಡಿ ಮಲಗುವಷ್ಟರಲ್ಲೇ ನನಗೆ ಒಂದೂವರೆ ಆಗೋಯ್ತು. ಒಂದೂವರೆ ಹತ್ತತ್ರ ಎರಡು ಗಂಟೆ ಆಗೋಯ್ತು ನನಗೆ. ಇದನ್ನು ಕುಚ್ಚು ಶುರು ಮಾಡಿದಾಗಲೇ ಹನ್ನೆರಡುವರೆ ಆಗೋಗಿತ್ತು. ಆವಾಗ ಶುರು ಮಾಡಿ ಇದನ್ನು ಸರಿ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಸಿಂಪಲ್ಲಾಗೇ ಬೇಬಿ ಕುಚ್ಚು ಹಾಕ್ತಾಯಿರೋದು ನಾನು. ಇದು ಪ್ರೊಸೀಜರೆಲ್ಲ ನಿಮ್ಗೆ ಲಾಸ್ಟ್ ವ್ಲಾಗಲ್ಲೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಬೇಬಿ ಕುಚ್ಚನ್ನ ನಾನು ಹಾಕ್ಕೊತಾ ಇದ್ದೀನಿ. ಮನೇಲೇ ಹಾಕೋಬೋದು ಈಸಿಯಾಗಿ, ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಯಾವುದಾದ್ರೂ ರೇಷ್ಮೆ ಸೀರೆ ಸೀರೆಗಳಿದ್ದರೆ ಅಂಗಡೀಲಿ ಕೊಟ್ಟು ಹಾಕ್ಸಲ್ಲ, ನಾವು ಮನೇಲೇ ಹಾಕೋತೀವಿ ಅಂದರೆ ಈ ಥರ ಕುಚ್ಚನ್ನ ಟ್ರೈ ಮಾಡ್ಬೋದು. ಇದು ಈಸಿ, ಬಿಗಿನರ್ಸ್ಗೂ ಕೂಡ ಬೇಬಿ ಕುಚ್ಚು ಹಾಕೋದು ತುಂಬ ಈಸಿ ಇರುತ್ತೆ. ನಿಮಗೆ ಬೇಕಂದರೆ ನಂದು ಹಳೆ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಹೆಂಗೆ ಹಾಕೋದು ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ಬೇಕಂದರೆ ಚೆಕ್ ಮಾಡ್ಬೋದು ನೀವು. ಒಂದು ಸೀರೆ ಕುಚ್ಚು ಹಾಕೋದಕ್ಕೆ ನನಗೆ ಒಂದೂವರೆ ಅವರು ಎರಡು ಅವರ್ ಬೇಕಾಗುತ್ತೆ ಕಂಪ್ಲೀಟಾಗಿ ಕುಚ್ಚು ಹಾಕೋದಕ್ಕೆ. ಅಷ್ಟು ಎರಡು ಅವರ್ ಸಾಕು ನನಗೆ, ಆರಾಮಾಗಿ ಕುಚ್ಚು ಹಾಕಿ ರೆಡಿ ಮಾಡಿಬಿಡ್ತೀನಿ. ಇದು ನೋಡಿ ಇವಾಗ ಈ ಥರ ಕಾಣಿಸ್ತಾ ಇದೆ. ಎರಡು ಸೀರೆ ಆರ್ಡ್ರ್ ಬಂದಿದ್ದರಿಂದ ಒಂದಕ್ಕೆ ಈ ಥರ ಹಾಕಿದ್ದೀನಿ, ಇನ್ನೊಂದಕ್ಕೆ ಇನ್ನೊಂಚೂರು ಡಿಫ್ರೆಂಟ್ ಅಷ್ಟೇ. ಆ ಸೀರೆದೇನು ರೆಕಾರ್ಡ್ ಮಾಡ್ಕೊಳ್ಳೋಕೆ ಹೋಗಲೇ ಇಲ್ಲ ನಾನು. ಇವಾಗ ಹೆಂಗೂ ಸೀರೆ ಹಾಕಿ ಕುಚ್ಚು ಹಾಕಿದ್ದೆಲ್ಲ ರೆಡಿ ಆಯಿತು. ಇವಾಗ ಪಾಪುಗೆ ಬಾಟ್ಲಿಗೆ ಹಾಲು ಕೂಡ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಾಟ್ಲಿಗೆ ಹಾಲು ಹಾಕ್ಕೊತಾ ಇದ್ದೀನಿ. ಒಂಚೂರು ಬೆಚ್ಚಗೆ ಮಾಡಿಬಿಟ್ಟು ಸೋಸ್ಬಿಟ್ಟು ಅದನ್ನು ಬಾಟ್ಲಿಗೆ ಫಿಲ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಪಾಪುಗೆ ಮಧ್ಯರಾತ್ರಿ ಒಂದು ಮೂರು ಮೂರರಿಂದ ಮೂರುವರೆ ಗಂಟೆಗೆ ಟೈಮಿಗೆ ಅವನಿಗೆ ಎಚ್ಚರ ಆಗುತ್ತೆ. ಅವಾಗ ಅವನಿಗೆ ಹೊಟ್ಟೆ ಹಶ್ವಾದಂಗೆ ಆಗುತ್ತೆ. ಅದು ಅಭ್ಯಾಸ ಆಗಿಬಿಟ್ಟಿದೆ. ಅಮ್ಮನ ಮನೇಲಿದ್ದಾಗ ಅದು ಚೆನ್ನಾಗಿ ಅವ್ನಿಗೆ ಹಾಲು ಕುಡಿದು ಚೆನ್ನಾಗಿ ಅಭ್ಯಾಸ ಆಗಿತ್ತು. ಸರಿ, ಹೆಂಗೂ ಇನ್ನೇನು ಎದ್ದು ಇನ್ನೇನು ಆಗಲೇ ಟೈಮ್ ಆಗಿತ್ತಲ್ಲ, ಇನ್ನೊಂದು ಅವರ್ ಇಲ್ಲ ಮುಕ್ಕಾಲು ಅವರಲ್ಲಿ ಅವ್ನು ಎದ್ದೊಳೋದು ಗೊತ್ತಿತ್ತು. ಸರಿ, ಬಾಟ್ಲಿಗೆ ಹಾಕಿ ಫಿಲ್ ಮಾಡಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಇದು ಒಂದೊಂದ್ಸಲಿ ಬಾಟ್ಲು ನಿಪ್ಪಲ್ ಸರಿಗೆ ಹಾಕಿಲ್ಲ ಅಂದರೆ ಲೀಕ್ ಆಗಿಬಿಡುತ್ತೆ. ಅದಕ್ಕೆ ಚೆಕ್ ಕೂಡ ಮಾಡಿಕೊಂಡು ಕ್ಯಾಪ್ ಹಾಕಿ ತೊಗೊಂಡೋಗಿ ಬೆಡ್ ಪಕ್ಕನೇ ಇಟ್ಕೊಂಡು ಮಲ್ಕೋತೀನಿ. ಹೆಂಗೋ ಟೈಮ್ ಆಗಿಬಿಟ್ಟಿತ್ತು. ಎದ್ರೆ ತಿರ್ಗಾ ಯಾರೋ ಹಾಸಿಗೆ ಮೇಲಿಂದ ಎದ್ದು ಬಂದು ತಿರ್ಗಾ ಬಿಸಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂಚೂರು ಲೈಟಾಗಿ ಬೆಚ್ಚಗೆ ಮಾಡಿ ಬಾಟ್ಲಿಗೆ ಹಾಕ್ಕೊಂಡು ಎತ್ತಿಟ್ಕೊಂಡ್ಬಿಡ್ತಾಯಿದ್ದೀನಿ. ಇವಾಗ ಹೋಗಿ ನಾನು ಕೂಡ ಮಲ್ಕೋತೀನಿ.
ನಿನ್ನೆ ಅಮ್ಮನ ಮನೆಗೆ ಹೋಗಿ ನಿನ್ನೆನೇ ವಾಪಸ್ ಇಲ್ಲಿಗೆ ಬರೋಂಗಾಯಿತು. ನಿನ್ನೆ ಅಮ್ಮನ ಮನೆಗೆ ಹೋದ್ನಾ ನಾನು, ಹೋದಾಗಲೇ ಮಧ್ಯಾಹ್ನ ಮಧ್ಯಾಹ್ನ ಹೋಗಿದ್ದ. ಇಲ್ಲಿಂದ ಒಂದೂವರೆಗೆ ಬಿಟ್ಟೆ. ಅಲ್ಲಿ ಹೋಗೋಷ್ಟರಲ್ಲಿ ಊಟದ ಟೈಮ್ ಒಟ್ಟಿನಲ್ಲಿ ಮೂರು ಗಂಟೆ. ನನ್ನ ತಂಗಿ ಅಲ್ಲಿಂದ ರೈಲ್ವೆ ಸ್ಟೇಷನ್ ತನಕ ಹೋದ್ಮೇಲೆ ಅಲ್ಲಿಂದ ಕರ್ಕೊಂಡು ಹೋದ್ಲು ನನ್ನ ಪಿಕಪ್ ಮಾಡಿಕೊಂಡು. ಆಮೇಲೆ ಫೋನ್ ಬಂತು, ಎರಡು ಸೀರೆ ಕುಚ್ಚು ಹಾಕೋದು ಆರ್ಡ್ರ್ ಇದೆ ಅಂತ ಹೇಳ್ಬಿಟ್ಟು. ನನಗೇನು ಗೊತ್ತಾ, ಒಂದ್ಸಲಿ ಕುಚ್ಚು ಅಂದರೆ ಜಾಸ್ತಿ ಇಷ್ಟ, ಒಂಥರ ಅದು ಒಂಥರ ಥೆರಪಿ ಥರ ನನಗೆ. ಕೆಲಸ ಮಾಡ್ತಾಯಿದ್ರೆ ತುಂಬ ಇಷ್ಟಪಟ್ಟು ಮಾಡೋ ಕೆಲಸ ನನ್ನದು. ಅದಕ್ಕೆ ಕುಚ್ಚು ಎರಡು ಸೀರೆ, ಒಂದು ಸೀರೆ ಆಗಿದ್ದರೆ ಒಂದು ಸ್ವಲ್ಪ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ತಿದ್ದೆ. ಎರಡು ಸೀರೆ ಕುಚ್ಚು ಆರ್ಡ್ರ್ ಬಂತು. ಸರಿ ಆಯಿತು, ಹೆಂಗೋ ಬಸ್ ಚಾರ್ಜ್ ಫ್ರೀ, ಆರಾಮಾಗಿ ಬಂದು ಹೋಗ್ಬೋದು ಅಂತ ಹೇಳಿ, ನೀನು ನಗ್ತಾಯಿದ್ದೆ ಮಗನೇ, ಬಂದು ಹೋಗ್ಬೋದು ಅಂತ ಹೇಳ್ಬಿಟ್ಟು ಆಮೇಲೆ ಪಾಪನೂ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಸರಿ, ಒಂದು ನೈಟ್ ಅಲ್ವಾ, ನಾಳೆ ಹೋಗ್ತೀನಿ ಇಲ್ಲಿಂದ. ಎರಡು ದಿನ, ನಿನ್ನೆ ರಾತ್ರಿ ಇವ ಇವತ್ತಿನ ರಾತ್ರಿ ಎರಡು ದಿನ ಇದ್ದಂಗೆ ಆಗತ್ತೆ ಅವನು ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ತುಂಬ ದಿನ ಆಗಿತ್ತಲ್ಲ ಇಲ್ಲಿ ವಾತಾವರಣ, ಈ ಮನೆ ಎಲ್ಲ ಮರ್ತೋಗ್ಬಿಟ್ಟಿರ್ತಾನೆ ಅಂತ ಅನ್ಸೋದು ನನಗೆ. ಹೆಂಗೋ ಚಾನ್ಸ್ ಸಿಕ್ತು, ಇವನು ಕರ್ಕೊಂಬಂದ್ಬಿಟ್ಟೆ, ಎರಡು ದಿನ ಅಲ್ಲಿ ಇರಲಿ ಅಂದ್ಬಿಟ್ಟು. ಆಮೇಲೆ ಶನಿವಾರ ಹೋಗ್ತೀನಿ ನಾಳೆ. ಹಾಂ, ಕುಚ್ಚು ಒಂದು ರೆಡಿ ಆಯಿತು, ರಾತ್ರಿನೇ ಹಾಕಿದೆ. ಇನ್ನೊಂದು ಸೀರೆ ಕುಚ್ಚು ಹಾಕಬೇಕು, ಆ ಸೀರೆನೇ ಬಂದಿಲ್ಲ ಇನ್ನು ಮನೆಗೆ, ಜಿಗ್ಜಾಗ್ ಮಾಡೋಕೆ ಕೊಟ್ಟಿದ್ದಾರಂತೆ. ಹೋಗ್ತೀನಿ ಇನ್ನೇನು ಆಯ್ತಾಗಲೇ ಹತ್ತು ಮುಕ್ಕಾಲು. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗಿ ಅಂಗಡಿ ಹತ್ರ ಇಸ್ಕೊಂಬರ್ತೀನಿ. ಈ ಸೀರೆ ಕೊಟ್ಬಿಟ್ಟು ಇಲ್ಲೇ ಅಂಗಡಿ, ನಮ್ಮ ಮನೆಯಿಂದ ಒಂದು ಎರಡು ನಿಮಿಷನೂ ಬೇಕಾಗಲ್ಲ ನಡ್ಕೊಂಡು ಹೋಗೋಕ್ಕೆ, ಅಷ್ಟು ಹತ್ರದಲ್ಲಿದೆ. ಹೋಗಿ ಈ ಸೀರೆ ಕೊಟ್ಬಿಟ್ಟು ಆ ಸೀರೆ ಇಸ್ಕೊಂಬರ್ತೀನಿ. ಆಮೇಲೆ ಇವ್ನು ಮನ್ಕೋತಾನೆ ಒಂದು ಸ್ವಲ್ಪ ಹೊತ್ತಾದಮೇಲೆ, ಆ ಟೈಮಲ್ಲಿ ಆ ಸೀರೆನೂ ಕೂಡ ರೆಡಿ ಮಾಡಿಬಿಡ್ತೀನಿ. ಕುಚ್ಚು ಹಾಕೋದಂದರೆ ಒಂಥರ ಇಷ್ಟ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಕುಚ್ಚು ಹಾಕೋದು ಬಂದುಬಿಟ್ರೆ ಯಾವುದೇ ಕಾರಣಕ್ಕೂ ನಾನು ಅದನ್ನು ಬಿಟ್ಟು ಬಿಡಲ್ಲ. ನಮ್ಮಪ್ಪನೂ ಹಂಗೆ, ಅವ್ರಿಗೂ ಕೆಲಸ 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 ಕೆಲಸ. ನಮ್ಮಪ್ಪ ಜಾಸ್ತಿ ಅವ್ರ ಕೆಲಸದ ಮೇಲೆ ಇಂಟ್ರೆಸ್ಟ್ ತೋರಿಸಿ ಮಾಡ್ತಾರೆ, ಅದು ನನಗೆ ಬಂದಿದೆ ಅನಿಸುತ್ತೆ. ಓನ್ ಮಗನೆ, ಬುಕ್ ಓದ್ಬೇಕಾ? ಅವನಿಗಂತೂ ಫುಲ್ ಖುಷಿಯಾಗ್ಬಿಟ್ಟಿದೆ ಪಾಪುಗೆ. ಯಾವ ಬಸ್ ಬರ್ತಾಯಿದ್ರು ತೋರಿಸ್ತಾನೆ, ಹತ್ಸು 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 ಅಂತ ನಮ್ಮಪ್ಪನ ಕೇಳ್ತಾನೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾಗ. ಹ್ಞೂ ಫುಲ್ ಇಲ್ಲಿ ಮಜಾ ಮಾಡ್ತಾ ಇದ್ದಾರೆ ಸಾಹೇಬರು. ರೂಮಲ್ಲಿ ಕುಣಿಯೋದು, ಕಿಟಕಿ ಮೇಲೆ ಹತ್ತೋದು. ಇಲ್ಲಿ ನೋಡಿ ತೋರಿಸ್ತೀನಿ ರೀ ನಮ್ಮ ಮನೆ ಹೆಂಗಿದೆ ಅಂತ ಇವಾಗ.
ಚಿಚ್ ಕಲ್ಲುವರಿ. ಇರು ಒಂದು ನಿಮಿಷ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಒಂದು ಕಡೆ ಗುಡ್ಡೆ ಹಾಕಿದ್ದಾನೆ ಬುಕ್ಸ್ಗಳನ್ನ. ಇವನೇ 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 ಮಾಡಿರೋದು, ಇವನೇ ಮಾಡಿರೋದು, ಇವನೇ ಇವನೇ. ಆಮೇಲೆ ಕೆಳಗಡೆ ನೋಡಿ, ಇರಿ ಇರಿ ವೀರಮ್ಮಗ್ನ ಒಂದು ನಿಮಿಷ. ಕೆಳಗಡೆ ನೋಡಿ, ಅಲ್ಲೊಂದಷ್ಟು, ಇಲ್ಲೊಂದಷ್ಟು, ಅಲ್ಲೊಂದಷ್ಟು, ಎಲ್ಲ ಸುತ್ತ. ಈ ಮ್ಯಾಟು ಅವನೇ ಸೂಸು ಮಾಡ್ಬಿಟ್ಟು ತೊಗೊಂಬಂತಿರ್ಗ ಇಲ್ಲ ಹಾಕೋನೆ ಮೇಲೆ. ಇಷ್ಟು ಆಟ ಸಾಮಾನಿದೆ. ಹಾಗೆ ಅಮ್ಮನ ಮನೆಗೆ ಹೊರಡೋಕ್ಕೂ ಮುಂಚೆನೇ ಆಟ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಅಕಸ್ಮಾತ್ ಈ ಸಲ ಬಂದರೆ ಕರ್ಕೊಂಬರೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು ನಂದು. ಅಂದರೆ ಇಷ್ಟು ಬೇಗ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಹೋಗಿದ್ದ ದಿನನೇ ವಾಪಸ್ ಬರ್ತೀನಿ ಅಂತ. ಒಂದು ಎರಡು ದಿನ ಆದಮೇಲೆ ಇದ್ಬಿಟ್ಟು ಒಂದು ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ನನಗೆ, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲೊಂದು ಮೂರು ಸೀರೆ ಕುಚ್ಚಿದ್ವು, ಅದನ್ನು ಎಲ್ಲ ಕೂಡ ಮಾಡಿಕೊಟ್ಬಿಟ್ಟು ಬರೋಣ ಅಂತ ನನ್ನ ಪ್ಲ್ಯಾನ್ ಇತ್ತು. ಅದೇ ತಿರ್ಗಾ ಬರೋಂಗಾಯಿತು. ನಾಳೆ ಹೆಂಗೂ ಹೋಯ್ತೀನಿ ತಿರ್ಗಾ ಆಮೇಲೆ ಒಂದು ವಾರ ಅಂತ ಅಂದ್ಕೊಂಡಿದ್ದೀನಿ. ಒಂದು ವಾರ ಅಮ್ಮನ ಮನೇಲಿ ಇದ್ಬಿಟ್ಟು ಬರೋದು ಅಂತ. ಒಂದೆರಡು ಬ್ಲೌಸ್ ಇದೆ ಅಮ್ಮನ ಸ್ಟಿಚ್ ಮಾಡಬೇಕು. ಇಲ್ಲಿ ನನ್ನ ಮಿಷಿನ್ ಕೆಟ್ಟೋಯ್ತು, ಹಾಗಾಗಿ ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಅದನ್ನು ನನ್ನ ಮಿಷಿನ್ ರೆಡಿ ಮಾಡ್ಕೋಬೇಕು, ಸ್ವಲ್ಪ ವಯರ್ ಅಪ್ಪನ ಹತ್ರ ರೆಡಿ ಮಾಡಿಸ್ಕೊಂಬರ್ಬೇಕು. ತುಂಬ ಕೆಲಸ ಇದೆ ಅಮ್ಮನ ಮನೇಲಿ. ಈ ಸಲ ಹೋದರೆ ಒಂದು ವಾರ ಇದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಮುಗಿಸ್ಕೊಂಡು ಆಮೇಲೆ ಬರ್ತೀನಿ. ಆಟ ಸಾಮಾನು ಹೆಂಗೂ ತೊಳೆದಿಟ್ಟಿದ್ನಲ್ಲ, ಇವ್ನಿಗೆ ಆಟ ಆಡೋದಕ್ಕೆ ಸರೋಯ್ತು. ಆಗಲೇ ಒಂದು ಹದಿನೈದು ದಿನದಿಂದ ಮುಟ್ಟಿರಲ್ಲ, ಧೂಳು ಕೂತಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ವಾಶ್ ಮಾಡಿ ಸೋಫಾ ಮೇಲೆ ಒಂದು ಬೆಡ್ಶೀಟ್ನ ಹಾಸ್ಬಿಟ್ಟು ಅದ್ರ ಮೇಲೆ ಹಾರಾಕಿಟ್ಬಿಟ್ಟು ಆಮೇಲೆ ತಿರ್ಗಾ ತುಂಬಿಟ್ಟಿದ್ರು ಯಜಮಾನ್ರು ನಾನು ಬರೋ ಅಷ್ಟರಲ್ಲಿ, ಮಧ್ಯಾಹ್ನ ಊಟಕ್ಕೆ ಬಂದಿದ್ದಾಗ ತುಂಬಿಟ್ಟಿದ್ರು. ಅದರಲ್ಲಿ ಇವಾಗ ನೋಡಿ ಹಿಂಗೆ ಬಿಸಾಕೊಂಡು ಆಡ್ಕೊಂಡು. ಚಿನ್ನ ಇಷ್ಟನಾ ಚಿನ್ನ ಇಲ್ಲಿ ನಿಂಗೆ? ಚಿನ್ನಮ್ಮ ಇಷ್ಟನಾ? ಇಷ್ಟನಪ್ಪ ಇಲ್ಲಿರೋಕ್ಕೆ? ಹೋಗು ನೀನು ಅಜ್ಜಿ ಮನೆಗೆ ಹೋಗು, ನಮ್ಮ ಮನೆಗೆ ಬೇಡ, ನಮ್ಮ ಮನೇಲಿ ಇರಬೇಡ ನೀನು, ಹೋಗು ಹೋಗು, ಹೋಯ್ತಾರೆ ನೀನು ಅಜ್ಜಿ ಮನೆಗೆ ಹೋಗು. ಎಲ್ಲ ಪ್ಯಾಕ್ ಮಾಡ್ಕೊ ಬಟ್ಟೆ ಎಲ್ಲ. ಆಯ್ತಾಯ್ತು, ಇಲ್ಲೇ ಇರು, ಆಯ್ತು ಇಲ್ಲೇ, ಆಯ್ತು ಇಲ್ಲೇ ಇರು, ನನ್ನ ಬಂಗಲ್ಲ ನೀನು. ಹ್ಞೂ ಹೋಗು, ಗೆಟ್ ಔಟ್, ಹೋಗು ಅಜ್ಜಿ ಮನೆಗೆ ಹೋಗು ನೀನು, ಬೇಡ ಇಲ್ಲಿರೋದು ನೀನು, ಹೋಗೋ ಎದೋಗೋ. ಯಾಕೆ ಹೊಡೆದೆ? ಹೋಗು. ಇಲ್ಲ ಬಾಲೆ ನನ್ನ ಬಂಗಾರು ಮರಿ, ಇಲ್ಲೇ ಇರು ನೀನು, ಆಯಿತಾ? ಇಲ್ಲೇ ಇರ್ತಪ್ಪ ನನ್ನ ಹತ್ರ, ನನ್ನ ಹತ್ರ ಇರ್ತಪ್ಪ, ನನ್ನ ಹತ್ರ, ಅಮ್ಮ ಹತ್ರ ಇರ್ತಪ್ಪ, ಇರ್ತೀಯ ಅಮ್ಮ ಹತ್ರ? ಹಾಂ ಹೇಳಿ, ಇರ್ತೀಯಾ? ಇರ್ತೀಯಾ? ಹೂನಾ? ಮುದ್ದು ಮಾಡಿದ್ರು.
ಇವತ್ತು ಪಾಪು ಏನು ಮಾಡಿದ್ರು ಬಿಡಲಿಲ್ಲ. ಅವ್ರ ಅಪ್ಪನ ಊಟ ಆದಮೇಲೆ ಈಚೆ ಕರ್ಕೊಂಡು ಹೋಗು ಅಂತ ಫುಲ್ಲು ಹಠ ಮಾಡಿಕೊಂಡು ಅಲ್ಲಿಂದ ಮನೆಯಿಂದ ಹೊರಟ. ಮನೆಯಿಂದ ಹೊರಟ ಮೇಲೆ ಅಕ್ಕ ಮನೆಗೆ ಹೋಗಿದ್ರಂತೆ ಇಬ್ಬರೂ. ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ನಾನು ಅಂಗಡಿ ಹತ್ರ ಹೋಗಬೇಕಿತ್ತು, ಅಲ್ಲಿ ಹೋಗ್ಬಿಟ್ಟು ಬರ್ತಾಯಿದ್ದೆ. ಅಷ್ಟರಲ್ಲಿ ಯಜಮಾನ್ರು ಬಂದರು, ಬಾ ಹೋಗೋಣ ಆಫೀಸ್ ಹತ್ರ, ಇಲ್ಲ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಂದರು. ಸರಿ ಆಯಿತು ನಡೀರಿ ಹೋಗಿ, ತುಂಬ ದಿನ ಆಗಿತ್ತಲ್ಲ, ಪಾಪು ಕೂಡ ಅವ್ರಿಗೆ ತೋರಿಸಿ ತುಂಬ ದಿನ ಆಗಿತ್ತು, ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಂಗೆ ಫಸ್ಟ್ ಆಫೀಸ್ ಹತ್ರ ಬಂದ್ವಿ. ಆಫೀಸ್ ಹತ್ರ ಅಂತೂ ಪಾಪುಗೆ ಫುಲ್ಲು ಖುಷಿ ಆಗೋಯ್ತು ಆಫೀಸ್ ನೋಡಿ, ಕಂಪ್ಯೂಟ್ರ್ ಎಲ್ಲ ನೋಡಿಬಿಟ್ಟು.
ಚೇರ್ ಮೇಲೆ ಹೋಗಿ ಕೂತ್ಕೊಂಡು ಅವನೇನೆ ಅವರಪ್ಪನ ಕೈಲಿ ಆನ್ ಮಾಡು ಆನ್ ಮಾಡು ಸಿಸ್ಟಮ್ ಅಂತ ಹೇಳ್ಬಿಟ್ಟು ಆನ್ ಮಾಡಿಸ್ಕೊಂಡು ನೋಡಿ ನೋಡಿ ಅಲ್ಲಿ ಹೆಂಗೆ ಮಾಡ್ತಾ ಇದ್ದಾನೆ. ಮೌಸು ಮತ್ತು ಕೀಬೋರ್ಡ್ ಎರಡೂ ಕೂಡ ಯೂಸ್ ಮಾಡೋದು ಗೊತ್ತು ಅವನಿಗೆ. ಅದು ಎರಡೂ ಕೂಡ ಒಂದೇ ಸಲ ಯೂಸ್ ಮಾಡಬೇಕು ಅಂತಲೂ ಗೊತ್ತು. ಅವರಪ್ಪ ಏನೇನೋ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಬ್ಯಾಕನ್ನ ಪ್ರೆಸ್ ಮಾಡ್ತಾಯಿದ್ರು. ಆಮೇಲೆ ಅವ್ರು ಇಳಿದ್ಬಿಟ್ಟು ಕೆಳಗಡೆ ಅವ್ರ ಅಪ್ಪನ ಕೂತ್ಕೋ ಕೂತ್ಕೋ ಅಂತ ಹೇಳಿ ಅವ್ರ ಅಪ್ಪನ ಕೂರಿಸ್ಬಿಟ್ಟು ಆಮೇಲೆ ಅವ್ರ ಅಪ್ಪನ ತೊಡೆ ಮೇಲೆ ಕೂತ್ಕೊಂಡು ಒಂದಷ್ಟೊತ್ತು ಆಟ ಆಡ್ದ. ಫುಲ್ಲು ಅವನಿಗೆ ಖುಷಿಯಾಗೋಯ್ತು ಆಫೀಸ್ಗೆ ಹೋಗ್ಬಿಟ್ಟು. ಮತ್ತು ಒಂದು ಎರಡು ಮೂರು ಚಿಕ್ಕ ಚಿಕ್ಕದು ಕ್ಯಾಮ್ರಾಗಳಿತ್ತು, ಅದನ್ನು ಕೂಡ ಎಲ್ಲ ಈಸ್ಕೊಂಡು ಅದರಲ್ಲೂ ಕೂಡ ಆಟ ಆಡಿ, ಮತ್ತು ಒಂದು ಇಂಚು ಇಂಚು ಕೂಡ ಆಫೀಸಲ್ಲಿ ಎಲ್ಲ ಕಬೋರ್ಡು ಕೂಡ ಓಪನ್ ಮಾಡಿ ನೋಡಿ ಎಲ್ಲ ಚೆಕ್ ಮಾಡಿಕೊಂಡು ಆಫೀಸಲ್ಲೆಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿ ಆಮೇಲೆ ಅಲ್ಲಿಂದ ಹೊರಟ್ವಿ. ಆಮೇಲೆ ಇಲ್ಲಿಂದ ಅಜ್ಜಿ ಮನೆಗೆ ಹೋಗಿದ್ವಿ. ಅಜ್ಜಿ ಮನೇಲಿ ಈ ಪಾಯಸ ಎಲ್ಲ ಮಾಡಿಕೊಟ್ಟಿದ್ರು. ಕುಡಿದ್ಬಿಟ್ಟು ಪಾಯಸನ ಪಾಪುಗೊಂದು ಸ್ವಲ್ಪ ಕುಡಿಸ್ದೆ. ಅವನೇನೋ ಅಷ್ಟು ಇಷ್ಟಪಟ್ಟು ಕುಡಿಲಿಲ್ಲಪ್ಪ, ಯಾಕೋ ಗೊತ್ತಿಲ್ಲ. ಸ್ವೀಟ್ ಅಂದ್ರೆ ತುಂಬ ಇಷ್ಟಪಟ್ಟು ತಿಂತಿದ್ದ, ಯಾಕೋ ಇವತ್ತು ಅಷ್ಟು ಇಷ್ಟಪಟ್ಟು ಕುಡಿಲಿಲ್ಲ ಪಾಯಸನ. ಹಾಗೆ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಷ್ಟರಲ್ಲಿ ರೋಮಿ ಕೂಡ ಬಂದ, ಅವನ ಜೊತೆನೂ ಒಂದಷ್ಟೊತ್ತು ಆಟ ಆಡ್ದ ಪಾಪು. ಇಲ್ಲಿ ನೋಡಿ, ಇಲ್ಲಿ ತಾತನ ಜೊತೆ ಡಿ ಡಿ ಮಾಡ್ತಾ ಇದ್ದಾನೆ. ಅಕ್ಕ ಪಾಪುಗೆ ಬಾಳೆಹಣ್ಣು ತಿನ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅವನು ಒಂದೇ ಒಂದು ಬೈಟ್ ತಿಂದ ಅಷ್ಟೇ. ಪಾಯಸ ಎಲ್ಲ ಕುಡ್ದಿದ್ನಲ್ಲ, ಹಂಗಾಗಿ ಬಾಳೆಹಣ್ಣ ಇಷ್ಟಪಟ್ಟು ತಿನ್ನಲಿಲ್ಲ. ಅವರು ಸ್ಮ್ಯಾಶ್ ಮಾಡೆಲ್ಲ ತಿನ್ಸೋಕ್ಕೆ ಟ್ರೈ ಮಾಡಿ ಮಾಡಿದ್ರು, ಹಾಗೆ ತಿನ್ಸೋಕ್ಕೂ ಟ್ರೈ ಮಾಡಿದ್ರು, ಏನು ಮಾಡಿದ್ರು ತಿನ್ನಲಿಲ್ಲ ಅವನು. ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಟಿದ್ದ ರೋಮಿ, ಅದನ್ನು ಮಾತ್ರ ಓಪನ್ ಮಾಡಿಬಿಟ್ಟು ಮಾಡು ಮಾಡು ಅಂತ ಹಿಂಸೆ ಕೊಟ್ಟು ಓಪನ್ ಮಾಡಿಸ್ಕೊಂಡು ತಿಂದ. ಫುಲ್ ತಿನ್ನಿಸ್ಲಿಲ್ಲ ನಾನು, ಅದ್ರಲ್ಲಿ ಒಂದು ಎರಡು ಪೀಸಷ್ಟು ತಿಂದ. ಆಮೇಲೆ ಇವಾಗ ನೋಡಿ ಅಲ್ಲಿ ಪಾಯಸ ಬೇರೆ ಕುಡ್ದಿದ್ನಲ್ಲ, ಅವನು ಇಷ್ಟಪಟ್ಟು ಬಾಳೆಹಣ್ಣನ್ನ ತಿನ್ನಲಿಲ್ಲ. ಒಂದಷ್ಟೊತ್ತು ಅಲ್ಲೇ ಅಜ್ಜಿ ಮನೇಲಿ ಆಟ ಆಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ನಾಳೆ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿದರು ಕೂಡ ಯಜಮಾನ್ರು ಮರ್ತುಬಿಟ್ಟು ಸೊಪ್ಪನ್ನ ತೊಗೊಂಬಂದ್ಬಿಟ್ಟಿದ್ರು. ದಂಟು ಸೊಪ್ಪು, ಪಾಲಕ್ ಸೊಪ್ಪು, ಆಮೇಲೆ ಪುದೀನ ಸೊಪ್ಪು, ಮೂರು ಸೊಪ್ಪು ಕೂಡ ತೊಗೊಂಬಂದ್ಬಿಟ್ಟಿದ್ರು. ಇದೆರಡು ಸೊಪ್ಪು ಒಂಚೂರು ಫ್ರಿಜ್ಜಲ್ಲಿ ಒಂದು ಎರಡು ಮೂರು ದಿನ ಇರುತ್ತೆ, ಆದರೆ ಪಾಲಕ್ ಸೊಪ್ಪು ಮಾತ್ರ ಇರಲ್ಲ. ಅದಕ್ಕೆ ಇದನ್ನು ಬ್ಲ್ಯಾಂಚ್ ಮಾಡಿ ಆಮೇಲೆ ಗ್ರೈಂಡ್ ಮಾಡಿ ಫ್ರೀಝರಲ್ಲಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಏನಾದರೂ ಪಾಲಕ್ ಪನ್ನೀರ್ ಇಲ್ಲ ಪಾಲಕ್ದೇನಾದರೂ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೆ ಗ್ರೈಂಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಹೊರ್ಗಡೆ ಹೋಗಿದ್ವಲ್ಲ ಅಜ್ಜಿ ಮನೆ ಹತ್ರ, ಅಲ್ಲೇ ಒಂದು ಅಂಗಡೀಲಿ, ಮಿಷಿನ್ ಅಂಗಡೀಲಿ ಇದು ಇದು ಪ್ಲೇಟ್ ಇದೀನಿ ಏನಂತಾರೆ ಟ್ರಾನ್ಸಿಸ್ಟರು ಏನೋ ಅಂತ ಅಂದರು ಅವರು, ಅದು ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಪರ್ಚೇಸ್ ಮಾಡ್ಕೊಂಡು ಬಂದೆ. ಇದು ನೋಡಿ, ಇದು ಹಳೇದು, ಇದು ಯೂಸ್ ಮಾಡಿ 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 ಫುಲ್ಲು ಓಲ್ಡ್ ಆಗಿಬಿಟ್ಟು ಕಚ್ಕೊಂಬಿಡೋದು ಎರಡಕ್ಕೂ. ಅದು ಒಂದ್ಸಲ ಟಚ್ ಆಗಿಬಿಟ್ಟು ಹಿಂಗೆ ಓಪನ್ ಆಗಬೇಕು, ಕಚ್ಕೊಂಬಿಟ್ರೆ ಮಿಷಿನ್ ಬರ್ರ ಅಂತ ಹೋಗ್ಬಿಡುತ್ತೆ. ಒಂದೊಂದ್ಸಲಿ ಅಂತೂ ಅದು ಓಡಬೇಕಾದ್ರೆ ಹಿಡ್ಕೊಳ್ಳೋಕೆ ಹೋಗಿ ಕೈ ಕೂಡ ಸುಟ್ಟೋಗ್ಬಿಡುತ್ತೆ, ಅಷ್ಟು ಸ್ಪೀಡಾಗಿ ಓಡ್ಬಿಡುತ್ತೆ. ಸರಿ, ಇವಾಗ ಲಾಸ್ಟ್ ಟೈಮ್ ಮಾಡಿದ್ದು ಎಕ್ಸ್ಪೀರಿಯೆನ್ಸ್ ಇತ್ತಲ್ಲ, ಸರಿ ಇವಾಗ ನಾನೇ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮುನ್ ಮುಂಚೆ ಆದರೆ ಅಪ್ಪನ್ನೇ ಕಾಯ್ತಾಯಿದ್ದೆ, ಏನೇ ಒಂದು ಸಣ್ಣದಿದಾದ್ರೂ. ಇವಾಗ ನನಗೆ ಎಲ್ಲ ರೆಡಿ ಮಾಡ್ಕೋತೀನಿ, ಏನು ಸಣ್ಣ ಪುಟ್ಟದೇನಾದರೂ ಹಾಳಾಗಿದ್ದರೆ. ಅದು ನೋಡಿ ಇವಾಗೆಲ್ಲ ಕೂಡ ನೀಟಾಗಿ ಅದನ್ನು ತೆಗೆದು ಸರಿಯಾಗಿದೆಯಾ ಅಂತ ನೋಡಿ ಅದನ್ನು ಫಿಟ್ ಮಾಡ್ಕೊತಾ ಇದ್ದೀನಿ. ಇದೇನು ಗೊತ್ತಾ, ಅದು ಎರಡೂ ಟಚ್ ಆಗಬಾರ್ದು ಒಂದಕ್ಕೊಂದು, ನಾವು ಪ್ರೆಸ್ ಮಾಡಿದ್ರೆ ಮಾತ್ರ ಟಚ್ ಆಗಬೇಕು, ಆ ಥರ ಇರಬೇಕದು.
ಸರಿ, ಇವಾಗೆಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ನೀಟಾಗಿ ಫಿಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇದೆಲ್ಲ ಸಣ್ಣ ಪುಟ್ಟ ಕೆಲಸ ಅಪ್ಪ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ನೋಡಿ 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 ಕಲ್ತಿರೋದು, ಹೇಳ್ಕೊಡಲ್ಲ ಬೇಗ. ಅಮ್ಮನೂ ಹಾಗೆ ಟೈಲರಿಂಗ್ ಕೆಲಸನೂ ಕೂಡ ಅವ್ರು ಹೇಳ್ಕೊಡ್ತಾ ಇರಲಿಲ್ಲ. ಅಪ್ಪನೂ ಹಾಗೆ ಎಲೆಕ್ಟ್ರಿಕ್ ಕೆಲಸ ಮಾಡೋಕ್ಕೆ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಹೇಳ್ಕೊಡಲ್ಲ. ನೋಡಿ, ಸಣ್ಣ ಪುಟ್ಟದ್ದು ನಾನೇ ಹೆಂಗೋ ರಿಪೇರಿ ಮಾಡ್ಕೊತೀನಿ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋದಲ್ಲಿ ಒಂಚೂರು ಏನಾದರೂ ಇಷ್ಟ ಆಗಿದ್ರು ಕೂಡ ವೀಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್.